ಎಲ್ಲರಿಗೂ ಬೆಳಗಿನ ಶುಭೋದಯ. ಮುಂಜಾನೆಯ ಮಾತಿಗೆ ಸ್ವಾಗತ. ಇಂದಿನ ವಿಷಯ ಸದ್ಭಾವ ಶಿಕ್ಷಣ. ಶಿಕ್ಷಣ ಅಂದರೆ ಏನು? ನಾವು ಮಕ್ಕಳಿಗೆ ಏನು ಕಲಿಸಿದ್ದೇವೆ? ಮಕ್ಕಳಿಗೆ ಇಂಗ್ಲೀಷ್ ಕಲಿಸಿದ್ದೇವೆ. ಮಕ್ಕಳು ಬಂದ ತಕ್ಷಣ ರೈಮ್ಸ್ ಹೇಳಬೇಕು, ಹಾಗೆ ಬಯಸ್ತೇವೆ. ಮನದಲ್ಲಿ ಸದ್ಭಾವವನ್ನು ಮೂಡಿಸುವುದು ನಿಜವಾದ ಶಿಕ್ಷಣ. ನಮ್ಮ ಶಿಕ್ಷಣದಿಂದ ತಲೆಯಲ್ಲಿ ಬುದ್ಧಿ ಬಂದಿದೆ, ನಮ್ಮ ಪಾಕೆಟ್ ತುಂಬಿದೆ, ಆದರೆ ಎದೆ ಖಾಲಿಯಾಗಿದೆ. ಇದು ಯಾವ ರೀತಿಯ ಶಿಕ್ಷಣ? ಎಷ್ಟು ಜನ ಶಿಕ್ಷಣ ಪಡೆದವರು ತಂದೆ ತಾಯಿಯನ್ನು ಜೋಪಾನ ಮಾಡುತ್ತಾರೆ? ಒಂದು ಊರಿನಲ್ಲಿ ಮುದುಕ ಮುದುಕಿ ಜಗುಲಿಯಲ್ಲಿ ಕುಳಿತಿದ್ದರಂತೆ. ತಮ್ಮ ಮಗನನ್ನು ಬಹಳ ಓದಿಸಿದ್ದರಂತೆ. ಮಗ ತನ್ನ ಹೆಂಡತಿಗೆ ಇಂಗ್ಲೀಷ್ನಲ್ಲಿ, ನಾನು ಈ ಇಬ್ಬರನ್ನು ವೃದ್ಧಾಶ್ರಮಕ್ಕೆ ಕಳಿಸ್ತೀನಿ ಅಂತಿದ್ದಂತೆ. ಮಗ ಇಂಗ್ಲೀಷ್ನಲ್ಲಿ ಮಾತನಾಡೋದು ಕೇಳಿ ತಂದೆ ತಾಯಿ ಖುಷಿಪಡುತ್ತಿದ್ದರು. ಆದರೆ ಮಗ ಅವರನ್ನು ಮನೆಯಿಂದ ಹೊರಕ್ಕೆ ಹಾಕಲು ಯೋಚಿಸುತ್ತಿದ್ದ. ಈ ಎರಡೂ ಹೆಡ್ಡೇಕ್ ಆಗಿದ್ದಾವೆ ಅಂತಿದ್ದ ಮಗ. ತಂದೆ ತಾಯಿಗೆ ಭೂಮಿಗೆ ಬರಬೇಕಾದರೆ ಅವರು ಬ್ಲಡ್ಡು, ಬ್ರೆಡ್ಡು, ಬೆಡ್ಡು, ಇರಕ್ಕೆ ಶೆಡ್ಡು ಇವೆಲ್ಲವನ್ನ ಕೊಟ್ಟಿದ್ದಾರೆ. ವಿಚಾರ ಮಾಡುವುದಕ್ಕೆ ಹೆಡ್ಡೂ ಕೊಟ್ಟಿದ್ದಾರೆ. ಹೆಡ್ಡೇಕ್ ಯಾವಾಗಾದರೂ ಅವರು ಇಷ್ಟೆಲ್ಲ ಕೊಡದಿದ್ದರೆ ನಿಮಗೆ ಹೆಡ್ಡಾದರೂ ಎಲ್ಲಿ ಬರುತ್ತಿತ್ತು? ಇದನ್ನೆಲ್ಲ ವಿಚಾರ ಮಾಡಬೇಕಲ್ಲ. ಮನುಷ್ಯ ತಂದೆ ತಾಯಿ ತೀರಿಕೊಂಡ ಮೇಲೆ ವೈಭವದಿಂದ ಶ್ರಾದ್ದ ಮಾಡ್ತಾರೆ. ಇದ್ದಾಗ ಸೇವೆ ಮಾಡೋದಿಲ್ಲ. ತಂದೆ ತಾಯಿಯ ದೊಡ್ಡ ಫೋಟೋ ಇಡ್ತಾರೆ, ಹೂವು ಹಣ್ಣು ಎಲ್ಲ ತಂದಿಟ್ಟಿರ್ತಾರೆ. ತಂದೆ ತಾಯಿಗೆ ಏನೇನು ಪ್ರೀತಿ ಇತ್ತೋ ಆ ಆಹಾರವನ್ನೆಲ್ಲ ಮಾಡಿ ತಂದಿಟ್ಟಿರುತ್ತಾರೆ. ಸತ್ತು ಹೋದ ಮೇಲೆ ಶ್ರಾದ್ದ ಮಾಡುವ ಮಕ್ಕಳಿಗಿಂತ ಇದ್ದಾಗ ಪ್ರೀತಿಯಿಂದ ಸೇವೆ ಮಾಡುವಂತಹ ಮಕ್ಕಳು ಶ್ರೇಷ್ಠ ಮಕ್ಕಳಾಗುತ್ತಾರೆ. ತಂದೆ ತಾಯಿ ನಮಗೆಲ್ಲ ಬದುಕು ಕೊಟ್ಟಿದ್ದಾರೆ. ನಾವು ಅವರನ್ನು ಬದುಕಲು ಬಿಡಬೇಕು, ಪ್ರೀತಿ ವಿಶ್ವಾಸದಿಂದ ನೋಡಿಕೊಳ್ಳಬೇಕು. ತಂದೆ ತಾಯಿಗಳ ಮುಪ್ಪಿನ ಕಾಲಕ್ಕೆ ನಿಮ್ಮನ್ನು ನಾವು ಪ್ರೀತಿ ಜೋಪಾನ ಮಾಡ್ತೇವೆ ಎನ್ನುವ ಭರವಸೆಯನ್ನು ನೀಡಬೇಕು. ಹೀಗೆ ಮಾಡಿದರೆ ನಾವು ನಿಜವಾದ ಶಿಕ್ಷಣವನ್ನು, ಅಂದರೆ ಸದ್ಭಾವ ಶಿಕ್ಷಣವನ್ನು ನೀಡಿದಂತೆ ಆಗುತ್ತದೆ. ಕೂಡಿ ಬದುಕಬೇಕು ಎನ್ನುವುದನ್ನು ಕಲಿಯಬೇಕು. ಹಾಗೆ ದೇವರನ್ನು ಹುಡುಕಿಕೊಂಡು ಬದರಿ, ಕಾಶಿ, ಕೇದಾರ, ರಾಮೇಶ್ವರ ಎಲ್ಲ ಕಡೆ ಹೋಗ್ತೀವಿ. ಆದರೆ ಎಲ್ಲ ಪುಣ್ಯಕ್ಷೇತ್ರಗಳಿಗಿಂತ ನಮ್ಮ ತಂದೆ ತಾಯಿಗಳ ಪಾದ ಸನ್ನಿಧಿಯಲ್ಲಿ ದೇವರಿರುತ್ತಾನೆ ಎನ್ನುವುದನ್ನು ಮರೆಯಬಾರದು. ಶಿಕ್ಷಣ ಎಂದರೆ ತಲೆ ತುಂಬೋದು, ಜೇಬು ತುಂಬೋದಲ್ಲ. ಸದ್ಭಾವ ತುಂಬೋದು, ಒಳ್ಳೆಯ ಮಾತುಗಳನ್ನು ಆಡೋದು. ಒಳ್ಳೆಯ ಮಾತುಗಳನ್ನು ಆಡಲು ಆಗಲ್ಲ ಎಂದರೆ ಒಂದು ಸಣ್ಣ ನಗುವನ್ನು ನಗಲು ಮರೆಯಬಾರದು. ಮನಸ್ಸಿನಲ್ಲಿಯೇ ಒಳ್ಳೆಯದು ಬಯಸಿ, ಯಾರದ್ದೂ ಕೆಟ್ಟದ್ದನ್ನು ಬಯಸಬೇಡಿ. ಸದ್ಭಾವನೆ, ಎದೆಯಲ್ಲಿ ಸತ್ಯ, ಸದ್ಭಾವ, ಸದ್ವಿಚಾರ, ಸದ್ವಚನ ಇದ್ದರೆ ಅದೇ ಸತ್ಯಯುಗ, ಅದೇ ಸದ್ಭಾವ ಶಿಕ್ಷಣ ಎನ್ನುವುದು ಇಂದಿನ ಮುಂಜಾನೆ ಮಾತಿನ ವಿಷಯ ವಿಶೇಷ. ಕೇಳಿ ಕೇಳಿಸಿ, ಸಮಾನ ಮನಸ್ಕರಿಗೆ ಇದನ್ನು ಕಳಿಸಿ. ನಮಸ್ತೆ, ನಾನು ನಿಮ್ಮ ಶ್ರೀಕಂಠೇಶ್, ಪರಿಸರ ಪ್ರಿಯ, ಮೈಸೂರು. ಕೇಳಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ನಮಸ್ಕಾರ.